ಶ್ರೀಮನ್ನಾರಾಯಣ ಸೀರಿಯಸ್ಲಿ, ಯಾಕಂತಂದ್ರೆ ಒಂದು ಒಳ್ಳೆ ಅದ್ಭುತವಾದ ಕಂಟೆಂಟ್ ಇದು. ಏನೇ ಇರಲಿ, ಹೊಸಬ್ರು ತಂಡ ಹಳಬ್ರು ತಂಡ ಅಂತಿಲ್ಲ, ಕಂಟೆಂಟ್ ಚೆನ್ನಾಗಿದ್ರೆ ದೇವರನ್ನೇ ಕೈ ಬಿಡಲ್ಲ ನಮ್ಮ ಕನ್ನಡಿಗರು. ಅದ್ಭುತವಾದ ಯಶಸ್ಸು ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಒಂದು ಒಳ್ಳೆ ಇದು ಬರೀ ನಮ್ಮ ಅಂದರೆ ಒಂದು ಮಿಡಲ್ ಕ್ಲಾಸ್ಗೋ ಅಥವಾ ಹೈಯರ್ ವರ್ಷನ್ಗೋ ಸಾಫ್ಟ್ವೇರ್ ಅವ್ರಿಗೋ ಬಡವ್ರಿಗೋ ಶ್ರೀಮಂತರಿಗೋ ಅಂತಲ್ಲ, ಓವರ್ ಆಲ್ ಕಂಟೆಂಟ್ ಪ್ರೆಸೆನ್ಸನ್ನು ಎಕ್ಸ್ಟ್ರೀಮ್ಲಿ ಆಚೆ ತಂದಿದ್ದಾರೆ. ಎಕ್ಸಾಕ್ಟ್ಲಿ ಟೀಮ್ ತುಂಬ ಕಷ್ಟಪಟ್ಟಿದ್ದಾರೆ, ಚೆನ್ನಾಗಿ ಒಳ್ಳೆ ಒಂದು ಕಂಟೆಂಟನ್ನು ಆಚೆ ತೊಗೊಂಬಂದಿದ್ದಾರೆ. ಈ ದುರಾಸೆ, ನಿಧಿ, ಇನ್ನೊಂದು ಮತ್ತೊಂದು, ಈ ಬೆಟ್ಟಿಂಗ್ಸ್ ಇನ್ನೊಂದು, ಪ್ರತಿಯೊಂದಕ್ಕೂ ಒಳ್ಳೆ ರೀತಿಯಲ್ಲಿ ಒಂದು ಸಾಫ್ಟಾಗಿ ತುಂಬ ರೀಚ್ ಆಗಲಿ, ಬೇಗ ರೀಚ್ ಆಗಲಿಕ್ಕೆ ಅಂತ ಒಂದು ಕಣ್ಣು ಯಾವ ಥರ ಇದೆ ಅಂತಂದರೆ ಹಳ್ಳಿ ಸೊಗಡನ್ನು ತಗೊಂಡು ಬಂದು ಪ್ರತಿಯೊಂದು ಕಡೆನೂ ಅವ್ರ ಮೆಸೇಜನ್ನು ನೀಟಾಗಿ ಹೇಳ್ಕೊಟ್ಟಿದ್ದಾರೆ ಅದರಲ್ಲಿ. ಸೊ ಹಿಂಗಾಗಿ ಅದನ್ನು ಎಲ್ಲ ಕಡೆನೂ ಇದು ಸ್ಪ್ರೆಡ್ ಆಗಬೇಕು ಅಂತಂದರೆ ಪೇರೆಂಟ್ಸ್ ಸ್ಪೆಷಲಿ ಮಕ್ಕಳನ್ನ ಕರ್ಕೊಂಡ್ಬಂದು ಥಿಯೇಟರ್ ಕರ್ಕೊಂಡು ಬಂದು ಮೂವಿ ತೋರಿಸ್ಬೇಕು. ಯಾಕಂದ್ರೆ ಇದರಲ್ಲಿ ಒಂದು ಕಾನ್ಸೆಪ್ಟ್ ಏನಿದೆ ಅಂದರೆ ನಿಧಿ ಆಸೆಗೋಸ್ಕರ ಮಕ್ಕಳನ್ನ ಬಲಿ ಕೊಡ್ತಾ ಇದ್ದಾರೆ. ಸೊ ಮಕ್ಕಳನ್ನ ಅವೇರ್ನೆಸ್ ಕೊಡಬೇಕು, ಮಕ್ಕಳಿಗೆ ಅವೇರ್ನೆಸ್ ಕೊಡ್ಬೇಕು ಅಂತಂದಾಗ ಪೇರೆಂಟ್ಸ್ ಮಕ್ಕಳನ್ನ ಕರ್ಕೊಂಡು ಥಿಯೇಟರ್ಗೆ ಬರಬೇಕು, ಮಕ್ಕಳಿಗೆ ತೋರಿಸ್ಬೇಕು. ಅದು ತುಂಬ ದೊಡ್ಡ ಯಶಸ್ಸು ಅಂತ ನನಗನ್ಸುತ್ತೆ. ಸೊ ಕರ್ನಾಟಕದ ನಮ್ಮ ಇಡೀ ಜನತೆ, ಪೇರೆಂಟ್ಸ್ಗಳೆಲ್ಲ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಈ ಮೂವಿನ ಥಿಯೇಟರ್ ಕರ್ಕೊಂಡ್ಬಂದು ನೋಡಿಸಿ, ಮಕ್ಕಳಿಗೂ ಹೇಳಿ ಈ ಥರದ ಕಾನ್ಸೆಪ್ಟ್ ಇರುತ್ತೆ, ಜಾಗ್ರತೆ ಇರಿ, ಮಕ್ಕಳಿಗೂ ಜಾಗ್ರತೆ, ಅವೇರ್ನೆಸ್ ಕೊಡಬೇಕಾದ್ರೆ ಪೇರೆಂಟ್ಸ್ ಕರ್ತವ್ಯ ಅದು. ಅದಕ್ಕೋಸ್ಕರ ನಾನು ಇವತ್ತು ನನ್ನ ಮಗಳು ಎಲ್ಲ ಕುಟುಂಬ ಎಲ್ಲ ಬಂದಿದ್ದೀರಿ. ತುಂಬ ಚೆನ್ನಾಗಿದೆ, ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. All the best for Narayana Narayana team.
Second ಹಾಫಲ್ಲಿ full emotions ತುಂಬಿದೆ. ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಮಾತ್ರ ಸಖತ್ತಾಗಿದೆ. ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಚೆನ್ನಾಗಿದೆ. ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ವಾಚ್ ಮಾಡಿ.
ಒಟ್ಟಿಗೆ ಕುತ್ಕೊಂಡು ನೋಡ್ಬೋದಂತ ಸಿನಿಮಾ. ಕಾಮಿಡಿ ಟೈಮಿಂಗ್ ಚೆನ್ನಾಗಿದೆ. ಇದರಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಟ್ವಿಸ್ಟ್ ಚೆನ್ನಾಗಿದೆ. ಎಲ್ಲರೂ ಬಂದು ಇನ್ನೊಂದ್ಸಾರಿ ಸಿನಿಮಾ ನೋಡಿ.
ಒಂದು ಮೆಸೇಜ್ ಇದೆ ಮೂವಿಯಲ್ಲಿ.
ಈ ರೀಸೆಂಟ್ ಮೂವೀಸಲ್ಲಿ nowadays we are not suppose to see such kind of movie. Really it is good to see.
Movie ಸಕ್ಕತ್ತಾಗಿದೆ. ಏನು ಮೆಸೇಜ್ ಕೊಟ್ಟಿದ್ದಾರೆ, ಸಕ್ಕತ್ತಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಬ್ಲ್ಯಾಕ್ ಮ್ಯಾಜಿಕ್ಕು, ಆಮೇಲೆ ಬೆಟ್ಟಿಂಗ್ಸ್ ಎಲ್ಲ ಈ ನಡುವೆ ಜಾಸ್ತಿ ಆಗ್ತಾ ಇರೋದ್ರಿಂದ ಈ ನಮಗಂತೂ ಗೊತ್ತಾಗಲ್ಲ ಇಲ್ಲಿ ಸಿಟಿ ಇರೋಲ್ಲಿ, ಊರಲ್ಲಂತಂತೂ ಇಟ್ಸ್ ಜಾಸ್ತಿ ಇದೆ. ಅದಕ್ಕಾದ್ರೂ ಅದು ಇನ್ಮೇಲೆ ದೇವ್ರ ಮೇಲೆ ನಂಬಿಕೆ ಇಕ್ಬೇಕು, ನಂಬಿಕೆ ಯಾವತ್ತೂ ಸುಳ್ಳಾಗಲ್ಲ. ಅದೊಂದು ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲರೂ ಬಂದು ನೋಡಿ. ನಾವು ನೆಕ್ಸ್ಟ್ ನಾಳೆನೂ ಬಂದು ನೋಡ್ತೀವಿ. ಮಾರ್ನಿಂಗ್ ಫಸ್ಟ್ ಶೋ ನಮ್ಮ ಫ್ಯಾಮಿಲಿಯವ್ರ ಜೊತೆ ಬಂದು ನೋಡ್ತೀವಿ. Thank you so much ಎಲ್ಲರೂ. ಎರಡು ಸಾಂಗ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ. ನಂಗೆ ನಾರಾಯಣ ನಾರಾಯಣ ಅಂತೂ ನನ್ನ one of favourite. Actually song release ಆಗಿದಾಗಿಂದ ಅದು ನನ್ನ ರಿಂಗ್ ಟೋನು ಆಗೋಗಿದೆ, ಅಷ್ಟು ಸಖತ್ತಾಗಿದೆ. Thank you, thank you so much.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್. ಎಂಟರ್ಟೈನ್ಮೆಂಟ್ ಮೂವಿ, ಫ್ಯಾಮಿಲಿ ಬಂದು ಆರಾಮಾಗಿ ಕೂತ್ಕೊಂಡು ಎಲ್ಲ ನೋಡ್ಬೋದು. ಸೆಕೆಂಡ್ ಪಾರ್ಟು ಬೇಗ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ. Thank you.
ಒಳ್ಳೆ ಮೆಸೇಜ್ ಇದೆ ಸರ್.
ಸರ್, ಒಳ್ಳೆ ಮೆಸೇಜ್ ಇದೆ.
ವಯಸ್ಸು ಹುಡುಗರಿಗೆ ಮೆಸೇಜ್ ಇದೆ. ಹಳ್ಳಿ ಸ್ಟೋರಿ, ಒಳ್ಳೆ ಬಜೆಟಲ್ಲೂ ಜನಕ್ಕೆ ಅರ್ಥ ಆಗೋ ಥರ ಮಾಡಿದ್ದಾರೆ. ಈ ಥರ ಮೂವಿ, ಕನ್ನಡ ಮೂವಿನ ಬೆಳೆಸಿ, ದಯವಿಟ್ಟು ಬೆಳೆಸೋ ಸಾಕು. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಬಂದು ಫಿಲಮ್ ನೋಡಿ.
ಆ್ಯಕ್ಚುಲಿ ಮೂವಿ ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಆ ಆ್ಯಕ್ಟರ್ಸ್ ಯಾರ್ಯಾರು ಇದ್ರೂ ಅವ್ರು ಮಾಡಿರೋ ಒಂದೊಂದು ಸೀನ್ ಕೂಡ ಅದು ಟ್ರೂ ಅಂತ ಅನಿಸ್ತಿದೆ. ಸೊ ಬನ್ನಿ ಎಲ್ಲರೂ ಮೂವಿ ಎಲ್ಲ ನೋಡಿ. Thank you.
ಹೇಳ್ತಿದ್ದೀನಿ, ಈಗಿನ ಕಾಲದಲ್ಲೂ ನಿಧಿಗೋಸ್ಕರ ದುರಾಸೆಗೋಸ್ಕರ ಮಕ್ಕಳಿಗೆ ಬಲಿ ಕೊಡ್ತಾರೆ. ಅದಕ್ಕೆ ಎಲ್ಲ ಮಕ್ಕಳು ಅಪೋಸ್ ಮಾಡ್ಬೇಕು ಇದಕ್ಕೆಲ್ಲ. ಈ ಮೂವಿ ನಮಗೆ ಒಂದು ಒಳ್ಳೆ ಮೆಸೇಜ್ ಸಿಕ್ಕಿದೆ. All the best.